ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಹರಪನಹಳ್ಳಿ ನಂಬರ್ 20 ನವಜ್ಯೋತಿ ಸಾಂಸ್ಕೃತಿಕ ಸೇವಾ ಸಂಸ್ಥೆ ವತಿಯಿಂದ ಬಸಮ್ಮ ಕಲಾಮಂದಿರದಲ್ಲಿ ನಡೆದ ನಾಡು ನುಡಿ ಗೀತ ಗಾಯನ ಸ್ಪರ್ಧೆ, ವಿಶೇಷ ಉಪನ್ಯಾಸ, ಪ್ರಶಸ್ತಿ ಪ್ರದಾನ, ಸಂಸ್ಕೃತಿಯ ಸಂಭ್ರಮ. ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವು ಸಾಂಸ್ಕೃತಿಕ ವಾತಾವರಣದಲ್ಲಿ ಭವ್ಯವಾಗಿ ನೆರವೇರಿತು. ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ ಚಂದ್ರಶೇಖರ್ ಮಾತನಾಡಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಉಪನ್ಯಾಸಕ ಎಚ್ ಮಲ್ಲಿಕಾರ್ಜುನ್ 25 ವರ್ಷಗಳ ಹಿಂದೆ ಕಲಿಸಿದ ಕನ್ನಡ ಪಾಠಗಳು ಇಂದಿಗೂ ನೆನಪಿನಾಳದಲ್ಲಿವೆ. ವಿದ್ಯಾರ್ಥಿಗಳಲ್ಲಿ ಕನ್ನಡ ಅಭಿಮಾನ ಮೂಡುವಂತೆ ಶಿಕ್ಷಕರು ಪಾಠ ಮಾಡಬೇಕು ಮತ್ತು ವಿದ್ಯಾರ್ಥಿಗಳ ಮನದಲ್ಲಿ ಕನ್ನಡ ಪ್ರೀತಿಯ ಬೆಂಕಿ ಬೆಳಗಬೇಕು ಎಂದರು. ಶಿಕ್ಷಕ ಬಿಬಿ ಶಿವಾನಂದ ಕೂಡ್ಲಿಗಿ ವಿಶೇಷ ಉಪನ್ಯಾಸ ನೀಡಿ, ನನ್ನ ಮಲ್ಲಿಕಾರ್ಜುನ್ ದಂಪತಿಗಳ ಕನ್ನಡ ಸೇವೆ ಮರೆಯುವಂತಿಲ್ಲ. ತುಂಬಾ ಕ್ರಿಯಾಶೀಲರಾಗಿ ಕೆಲಸ ಮಾಡುತ್ತಿದ್ದಾರೆ. 257 ವಚನಕಾರರು 22,500 ವಚನಗಳನ್ನು ರಚಿಸಿದ್ದಾರೆ. ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸವಿದೆ. ಆದರೆ ಇಂಗ್ಲಿಷ್ ಕೇವಲ 600 ವರ್ಷದ ಶಿಶುಭಾಷೆ. ಕನ್ನಡ ವಿಶ್ವಸಾಹಿತ್ಯವಾಗಿದೆ ಎಂದರು. ಶಿಕ್ಷಕ ಟಿಎಚ್ಎಂ ಮಾಕ್ ಶೇಖರಯ್ಯ ಗೆದ್ದಲಗಟ್ಟೆ ಮಾತನಾಡಿ, ಕುರಿತೋದದಯೇ ಕಾವ್ಯವನ್ನು ರಚಿಸಿದವರು ಕನ್ನಡಿಗರು. ಜನಪದ ಸಾಹಿತ್ಯವೇ ಕನ್ನಡ ಸಾಹಿತ್ಯದ ಮೂಲಬೆಸೆ ಎಂದು ಹೇಳಿದ್ದಾರೆ. ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಕೂಡ್ಲಿಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂಗಡಿ ವೀರೇಶ್ ಮಾತನಾಡಿ, ನಾನು ನನ್ನ ಮನೆ ನನ್ನ ಕುಟುಂಬ ಎನ್ನುವ ಈ ಕಾಲಘಟ್ಟದಲ್ಲಿ ತಾವು ದುಡಿದ ಹಣದಲ್ಲಿ ಒಂದಿಷ್ಟು ಹಣವನ್ನು ಸಮಾಜ ಸೇವೆಗೆ ಮುಡಿಪಾಗಿಟ್ಟು ಇಂತಹ ಕನ್ನಡ ಕಟ್ಟುವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿರುವ ಈ ದಂಪತಿಗಳು ಅಪರೂಪ ಮತ್ತು ಅನುರೂಪ. ಇಂತಹ ಕನ್ನಡ ಕಾರ್ಯಕ್ರಮಗಳನ್ನು ತಾಯಿ ಭುವನೇಶ್ವರಿಯ ರಥವನ್ನು ಎಳೆಯುತ್ತಿರುವ ಈ ದಂಪತಿಗಳಿಗೆ ನಾವು ಯಾವಾಗಲೂ ಒತ್ತಸೆಯಾಗಿ ನಿಲ್ಲಬೇಕಿದೆ. ಮುಂಬರುವ ದಿನಗಳಲ್ಲಿ ಇಂತಹ ಕನ್ನಡ ಪರ ಕಾರ್ಯಕ್ರಮಗಳಿಗೆ ನಾವು ಯಾವಾಗಲೂ ಅವರಿಗೆ ಪ್ರೋತ್ಸಾಹಿಸುವ ಮೂಲಕ ಈ ಸಂಸ್ಥೆಗೆ ಸದಾ ಸ್ಮರಣೀಯವಾಗಿರುತ್ತೇವೆ ಎಂದರು. ಸಪ್ನಾ ಮಲ್ಲಿಕಾರ್ಜುನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ನಮ್ಮೆಲ್ಲರ ಹಬ್ಬ. ನಾವೆಲ್ಲರೂ ನಮ್ಮ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಮಕ್ಕಳಿಗೆ ಕನ್ನಡದ ಮಹತ್ವವನ್ನು ತಿಳಿಸಬೇಕು ಎಂದರು. ಪ್ರಸ್ತಾವಿಕವಾಗಿ ಉಪನ್ಯಾಸಕ ಎಚ್ ಮಲ್ಲಿಕಾರ್ಜುನ್ ಮಾತನಾಡಿ, ಕನ್ನಡದ ಅಭಿಮಾನ ನನ್ನಲ್ಲಿ ಬಾಲ್ಯದಿಂದಲೇ ಇದೆ. 27 ವರ್ಷಗಳಿಂದ ಯಾವುದೇ ಸರ್ಕಾರದ ಅನುದಾನವಿಲ್ಲದೆ ನನ್ನ ಸ್ವಂತ ವೇತನದಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದೇನೆ. ನಮ್ಮ ಕಾರ್ಯಕ್ಕೆ ಬೆಂಬಲ ನೀಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು ಎಂದು ಕೃತಜ್ಞತೆ ಸಲ್ಲಿಸಿದರು. ನಂತರ ಅವರು ವಿವಿಧ ಕ್ಷೇತ್ರದ 25 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ನಾಡು ನುಡಿ ಗೀತಗಾಯನ ಸ್ಪರ್ಧೆ. ಪ್ರೌಢಶಾಲಾ ವಿದ್ಯಾರ್ಥಿಗಳ ನಾಡು ನುಡಿ ಗೀತಗಾಯನ ಸ್ಪರ್ಧೆ ಅತ್ಯಂತ ಚೈತನ್ಯದಿಂದ ನಡೆಯಿತು. ತೀರ್ಪುಗಾರರಾಗಿ ಅರ್ಜುನ್ ಪರಸಪ್ಪ, ಕೆ ಈಶ್ವರಪ್ಪ ಮತ್ತು ಎ ಅಬ್ದುಲ್ ಸಲಾಂ ಶಿಕ್ಷಕರು ಸೇವೆ ಸಲ್ಲಿಸಿದರು. ಸ್ಪರ್ಧಾ ಫಲಿತಾಂಶ: ಪ್ರಥಮ ದಿಶಾ KM pearl public school, Amrutha Sondur Vidyanidhi ಶಾಲೆ ದ್ವಿತೀಯ, ಐಸರಿ ಪರ್ಲ್ ಪಬ್ಲಿಕ್ ಸ್ಕೂಲ್ ತೃತೀಯ ಬಹುಮಾನ ಪಡೆದರು. ಭಾಗವಹಿಸಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರಿಗೆ ಗೌರವ. ಕಾರ್ಯಕ್ರಮದಲ್ಲಿ ಕೆಳಗಿನ ಗಣ್ಯರನ್ನು ಕನ್ನಡ ಸೇವೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಾಮಾಜಿಕ ಪ್ರಗತಿಗೆ ನೀಡಿದ ಕೊಡುಗೆಗೋಸ್ಕರ ಸನ್ಮಾನಿಸಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಂಗಡಿ ವೀರೇಶ್, ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಕೂಡ್ಲಿಗಿ. ಎನ್ಎಂ ರವಿಕುಮಾರ್, ಹಿರಿಯ ಸಾಹಿತಿ, ಎಂಬಿ ಅಯ್ಯನಹಳ್ಳಿ. ಯರಿಬಸಪ್ಪ, ಶಿಕ್ಷಕರು, ಅಮರದ್ದೇವರಗುಡ್ಡ ತಾಂಡ, ಕೂಡ್ಲಿಗಿ. ಬಿಎಂ ಗಿರೀಶ್, ಶಿಕ್ಷಕರು, ಕೊಟ್ಟೂರು. ಅರವಿಂದ್ ಬಸಾಪುರ, ಕನ್ನಡ ಉಪನ್ಯಾಸಕರು, ಕೊಟ್ಟೂರು. ಗಿರಾಜಿ ನಾಗರಾಜ, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಹರಪನಹಳ್ಳಿ. ಬಣಕಾರ್ ರಾಜಶೇಖರ್, ಅಧ್ಯಕ್ಷರು, ಕರ್ನಾಟಕ ಚೂಸಾಕ, ಹರಪನಹಳ್ಳಿ. ಮಾಳ್ಗಿ ಮಂಜುನಾಥ, ಉಪನ್ಯಾಸಕರು, ಹರಪನಹಳ್ಳಿ. ಅರ್ಜುನ್ ಪರಸಪ್ಪ, ಮುಖ್ಯ ಶಿಕ್ಷಕರು, ಹರಪನಹಳ್ಳಿ. ಶರಣಮ್ಮ, ಶಿಕ್ಷಕಿ, ಹರಪನಹಳ್ಳಿ. ಎಲ್ಎಂ ಮಂಜನಾಯ್ಕ, ಯುವ ಮುಖಂಡರು, ಹರಪನಹಳ್ಳಿ. ಗುಡಿಹಳ್ಳಿ ಹಾಲೇಶ್, ಪ್ರಗತಿಪರ ಮುಖಂಡರು, ಹರಪನಹಳ್ಳಿ. ನಾಗರಾಜ ಪಾಟೀಲ್ ನೀಲಗುಂಡ, ಯುವ ಮುಖಂಡರು, ಹರಪನಹಳ್ಳಿ. ಟಿ ನಂದೀಶ್ ಆಚಾರ್, ಶಿಕ್ಷಕರು, ಕೆ ಕಲ್ಲಹಳ್ಳಿ. ವಿನಾಯಕ ಭಜಂತ್ರಿ, ಯುವ ಮುಖಂಡರು, ಹರಪನಹಳ್ಳಿ. ಸುಭಾಷ್ ಕೆ, ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಶಿಕ್ಷಕರಾದ ಎಸ್ಎಂ ಮಳ್ಳಯ್ಯ, ಚೇತನ್ ರಾಜ್ ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ: ಗುಡಿಹಳ್ಳಿ ಹಾಲೇಶ್.
ಫಸ್ಟ್ ಮೈಸೂರು ಸಂಸ್ಥಾನ ಇತ್ತು. ಮೈಸೂರು ಸಂಸ್ಥಾನ ಆದ ನಂತರ ಬಹಳಷ್ಟು ಕನ್ನಡದ ಬಗ್ಗೆ ಹೇಳ್ತಾ ಹೋದ್ರೆ ಇವತ್ತು ಸಮಯ ಸಾಲದು. ಏಕೀಕೃತವಾಗಿರ್ತಕ್ಕಂತಹ ಮೈಸೂರನ್ನ 1973 ನವೆಂಬರ್ 1ರಂದು ನಮ್ಮ ದೇವರಾಜ ಅರಸು ಮುಖ್ಯಮಂತ್ರಿಗಳಿರ್ತಕ್ಕಂತಹ ಸಂದರ್ಭದಲ್ಲಿ, ಇದೇ ನಮ್ಮ ಹೆಮ್ಮೆಯಿಂದ ಹೇಳ್ತಾ ಇದೀವಿ, ನಮ್ಮ ವಿಜಯನಗರ, ಈಗಿನ ವಿಜಯನಗರ ಜಿಲ್ಲೆ ಹಂಪಿಯಲ್ಲಿ ಕರ್ನಾಟಕ ರಾಜ್ಯ ಅಂತಕ್ಕಂತಹದನ್ನ ಘೋಷಣೆ ಮಾಡಿದ್ರು. ಈ ಕನ್ನಡ ರಾಜ್ಯೋತ್ಸವವನ್ನು ನಾವೆಲ್ಲ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದೀವಿ. ಈಗ ನವೆಂಬರ್ 1ರಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಇಲ್ಲೇ ಆದರೆ ಮಾನ್ಯ ಶಾಸಕರೊಂದಿಗೆ ಈ ವರ್ಷ ಅತ್ಯಂತ ಹರಪನಹಳ್ಳಿ ತಾಲೂಕು ಕಂಡು ಕಾಣರಿಯದೇ ಇರತಕ್ಕಂತಹ ಒಂದು ಸಂಭ್ರಮದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಯಾರು ಅದರಲ್ಲಿ ಭಾಗಿಯಾಗಿದ್ರು ಅವ್ರಿಗೆ ಗೊತ್ತಿದೆ, ಭಾಗಿಯಾಗದೇ ಇರತಕ್ಕಂತಹ ಮಕ್ಕಳಿದೆ, ಅವ್ರಿಗೆಲ್ಲರಿಗೂ ಕೂಡ ಮಾನ್ಯ ಶಾಸಕರು ಆ ಒಂದು ಉದ್ಘಾಟನೆಗೆ ಪುಷ್ಪನಮನವನ್ನು ಸಲ್ಲಿಸಲಿಕ್ಕೆ ದಾರಿಯಿಲ್ಲದಿರತಕ್ಕಂತಹ ಅಷ್ಟೊಂದು ಜನಸಂಖ್ಯೆಯನ್ನ ಈ ವರ್ಷ ಜನಸಂಖ್ಯೆಯನ್ನು ಒಂದಿಗೆ ಈ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡಿದೀವಿ. ಎಲ್ಲ ಸಂಘ ಸಂಸ್ಥೆಗಳು ಕೂಡ ಅದಕ್ಕೆ ನೆರವನ್ನು ಪಡ್ಕೊಂಡ್ಬಿಟ್ಟು ತಾಲೂಕು ಆಡಳಿತ ಮತ್ತು ನಮ್ಮ ತಾಲೂಕು ಪಂಚಾಯಿತಿಯಿಂದ ಕೂಡ ಅದಕ್ಕಿರ್ತಕ್ಕಂಥ ಆರ್ಥಿಕ ನೆರವನ್ನು ಕೊಟ್ಬಿಟ್ಟು ಉತ್ತಮವಾಗಿರ್ತಕ್ಕಂತಹ ಈ ವರ್ಷ ಕನ್ನಡ ರಾಜ್ಯೋತ್ಸವವನ್ನ ಹೆಮ್ಮೆಯಿಂದ ಆಚರಣೆ. ನಾಟಕ ಅದ್ಭುತವಾಗಿರ್ತಕ್ಕಂತಹ ನಾಟಕ 25 ವರ್ಷಗಳ ನಂತರ ಕೂಡ ಕಣ್ಣು ಮುಂದೆ ಬರ್ತಾ ಇದೆ. ಅಂತಹ ಸುದೀರ್ಘವಾಗಿರ್ತಕ್ಕಂತಹ ತರಗತಿಗಳನ್ನು ತೆಗೆದುಕೊಂಡು ಮೇಲಿಂದ ಮೇಲೆ ಪಾಠ ಮಾಡ್ತಾ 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 ಕಲಿಸಿರ್ತಕ್ಕಂತಹ ಗುರುಗಳಿಗೆ ಮತ್ತೊಮ್ಮೆ ವೈಯಕ್ತಿಕವಾಗಿರ್ತಕ್ಕಂತಹ ನನ್ನ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ವ್ಯಕ್ತಿ ಆದ್ರೂ ಕೂಡ ನನಗೆ ಗೌರವ ಕೊಟ್ಟು ಕರೆದಿದ್ದಾರೆ. ಆ ಗೌರವಕ್ಕೆ ನಾನೆಲ್ಲರೂ ಅವರ ಪ್ರೀತಿಗೆ ನಾನು ಪಾತ್ರನಾಗಿರ್ತೀನಿ ಅಂತಕ್ಕಂತಹದ್ದನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ಮುಂದಿರ್ತಕ್ಕಂತಹ ಮಾತಾಡ್ತಕ್ಕಂಥ ಬಹಳ ಜನ ಇದ್ದಾರೆ. ನನಗೂ ಕೂಡ ಒಂದು ಮಾನ್ಯ ಬೆಂಗಳೂರಿನಿಂದ ಒಂದು VC ಇತ್ತು, ಆದ್ರೂ ಕೂಡ ಅವರ ಕರೆಗೆ ಹೋಗ್ಬಿಟ್ಟು ಬಂದಿದ್ದೀನಿ. ಅವರಿಗೆ ಒಳ್ಳೆಯದಾಗಲಿ. ಮುಂದಿರ್ತಕ್ಕಂತಹ ಎಲ್ಲ ಕನ್ನಡ ಮಾತೆಯ ಪುತ್ರರಿಗೆ, ಕನ್ನಡ ಪ್ರೀತಿ ಮಾಡ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೆ ಒಳ್ಳೆಯದಾಗಲಿ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ವೇದಿಕೆ ಮುಂದಿರ್ತಕ್ಕಂತಹ ಯಾವ್ದಾದ್ರು ನನ್ನ ಹೆಸರು ಬಿಟ್ಟೋಗಿದ್ರೆ ದಯಮಾಡಿ ಅನ್ನತಹ ಭಾವಿಸ್ತೆ ಎಲ್ಲರ ಹತ್ರನೂ ಕ್ಷಮೆ ಇರಲಿ. ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಾಗಿದ್ರೆ, ಕನ್ನಡ ಮಾತುಗಳಲ್ಲಿ ಏನಾದರೂ ತಪ್ಪಾಗಿದ್ರೆ ಕನ್ನಡದ ಮೂಲಕ ಕ್ಷಮೆ ಕೊಡ್ತಾ ನನ್ನ ನಾಲ್ಕು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಕನ್ನಡ ಮಾತುಗಳನ್ನು ಮುಕ್ತಾಯ ಮಾಡ್ತಾನೆ.
ಪ್ರಗತಿಪರ ಚಿಂತಕರು ಹಾಗೂ ಪ್ರಗತಿಪರ ಮುಖಂಡರು, ಇವರನ್ನು ಈ ಸಂಸ್ಥೆ ವತಿಯಿಂದ ಅತ್ಯಂತ ಅಭಿಮಾನದಿಂದ ಪ್ರಶಸ್ತಿ ಪತ್ರ ನೀಡುವುದರ ಮೂಲಕ ಅವರನ್ನು ಗೌರವಯುತವಾಗಿ ಸನ್ಮಾನವನ್ನು ಪಾಟೀಲ್.